ಆ ರುದ್ರಕ ನೀನಾ? ಎಲ್ಲ ಕತ್ತೆಲ್ಲ ಹೊಡಿ ನೀನಾ? ಏನಮ್ಮಿ ಏನ್ ಬಾಳ ಜೋರಾಗಿ ಮಾತಾಡ್ತಾ ಇದೆಯಲ್ಲ, ಏನ್ ಸಮಾಚಾರ? ರುದ್ರಕ ನೀನು ಅಂತ ಗೊತ್ತಿದ್ದಿಲ್ಲ ಕನಕ, ನೀನು ಅಂತ ಗೊತ್ತಿದ್ದಿಲ್ಲ ನಾನು ಅಂತ ಗೊತ್ತಾಗ್ಬಿಟ್ಟಿದೆ. ಏನ್ ಮಾಡ್ತಿದ್ದೆ? ಅಲ್ಲ ಕಣಮ್ಮಿ, ಏನು ಬಾಳ ಹರ್ಕತ್ತಿದಲ್ಲ, ಏನು ಏನ ಬೇಕು ಹೇಳು ನಿನ್ಗೆ? ಅಜ್ಜಿ ನಮ್ ರಿಲೇಟಿವ್ಸ್ ಆಗ್ಬೇಕು, ನಿಮ್ಗೆ ಗೊತ್ತಾ ಅವರು? ಅದಕ್ಕೆ ನನಗೆ ಗೊತ್ತಿಲ್ವಾ? ಇವಳ ಬಗ್ಗೆನೂ ಗೊತ್ತು, ಅವಳ ಮಗಳ ಬಗ್ಗೆನೂ ಗೊತ್ತು. ಗೊತ್ತಿಲ್ಲ ನನಗೆ ಎಲ್ಲ ಚಂದ ಗೊತ್ತು. ಅಯ್ಯ ರುದ್ರಕ ಬುಡಕವೆಲ್ಲ ಯಾಕೆ ನೀವು ಹೋಗಿದ್ದಾಗ ಬೆಂಕಿ ಕಂದರು ಏನ್ ಗಾನಂದರ್ ಹೆಂಗ್ ಮಾತಾಡ್ತಿದ್ಯಲ್ನಿ? ಹೇಳನ್ನ ನೀನು ಒಳಗುಟ್ಟೆ ಹೇಳ್ಬೇಕಾ ಹೇಳು? ಲೋಪರ್ ಮುಡ ನೀನ ಏನಂಗ ಹರ್ಕತ ಕೂತಿದಿ ನೀನು? ಹಂಗಲ್ಲ ಕನಕ, ಹಂಗಲ್ಲ. ಯಾವ ಸಂಪ್ರದಾಯ ಅದೇ ಬೆಳಕು ಯಾ ಶಾಸ್ತ್ರ ಇರೋದಕ್ಕ? ಹೇಳು ರುದ್ರಕ ನೀನೇ ಯಾವ ಶಾಸ್ತ್ರದಲ್ಲಿ ತಾನೇ ಈ ಥರ ಶಾಸ್ತ್ರ ಮಾಡಾರ? ಮುಸ್ತರ ಅದೇ ಕಣ್ಣೆ, ನಾನು ಮಾಡ್ತೀನಿ ಕಣ್ಣೆ, ನಿನಗೇನೆ ನಿನಗೇನು ಮಾಡ್ಕೊ ಮಾಡ್ಕೊ ಮಾಡ್ಕಕ, ನಾನು ಬೇಡ ಅನ್ನ ಮಾಡ್ಕೊ. ಏನಂಗ ಆಡ್ತಿದಿ ನೀನು? ನಮ್ಮ ಅವ್ವನ್ಗೆ ಯಾಕಮ್ಮ ಎದುರಿಸಿ ನೀನು? ಅದಕ್ಕೆ ನಮ್ಮ ಹೆಣ್ಗೆ ಹಂಗ್ ಮಾಡ್ದೆ ನೀನು? ಸುಮ್ನಿರ್ನೆ ಸುಮ್ನಿರ್ನೆ, ಏನು ಮಾತಾಡಕ್ ಹೋಗ್ಬೇಡ. ಗವ ನೀನು ನ್ಯಾಯ ಕೇಳಕ್ಕೇನು ರುದ್ರಮ್ಮ? ಪಾಪ ಬೆಣ್ಗೆ ಹಿಂಗೆಲ್ಲ ಮಾಡ್ಬಿಡ್ಗಿದ್ದೀಯಲ್ಲ, ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದೀಯ. ಅವ್ರ ಕಡೆ ನಂಟ್ರಾಗ ನಾವಿವಿ, ನಾವು ನಾವ್ ಕೇಳ್ತೀವಿ, ನೀನ್ ಕೇಳಿಯ ಚಾಮಿ ಕೇಳ್ತಾನ? ಏ ಸುಮ್ನಿರಕ್ಕ ಸುಮ್ನಿರು. ಅದಕ್ಕವ ಅವ ಅಮ್ಮನ್ಗೆ ಯಾಕೆ ಎದ್ರಕೊಂಡು ನೀನು ಸುಮ್ ಕೂತ್ಕೋ. ನೀನ್ ಬಾರಿಟಕ ಸುಮ್ನಿರ್ನೆ ಸುಮ್ನಿರು. ಹಿರಿಯರ್ಗೆ ಕಿರಿಯರ್ಗೆ ಗೌರವ ಕೊಡೋದ್ ಕಲಿ ಕತ್ತಿಲ್ಲ ಅವಡಿ. ಕಾಲು ಸಾರು ಮಾಡ್ಕೊಣೆ. ವಾ ನಿಂಗೆ ತಲೆ ಕೆಟ್ಟೋಗಿದ ಇಷ್ಟ ಕಂಟ ಏನಂತಿದೆ ನೀನು? ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹಂಗ್ ಗಾಳಿ ಬಿಡಿಸ್ತೀನಿ ಅಂತಿದೆ, ಈಗ ಯಾಕೆ ಹಿಂಗ್ ಆಡ್ತಾ ಇದ್ದಿ? ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ ಕೂತ್ಕೊಂಡೆ ನಿನ್ಗೆ. ಅಜ್ಜಿ ಅವ್ರು ನಮ್ ಕಡೆಯವರು, ಅವ್ರಿಗೆಲ್ಲ ಹಂಗೆಲ್ಲ ಮಾತಾಡ್ಬೇಡಿ ನೀವು. ಮಾತಾಡ್ತಾ ನಂಗೆ ಬಿಟ್ಟದ್ನಿ ಸಂಪ್ರದಾಯ ಪಾಲಿಸಿರೋದು ನಾನು, ಆಗ್ಲಿಂದ ನಡ್ಕೊ ಬಂದಿರೋದ್ನ. ನಿನ್ಗೂ ತಿಳ್ಕೊಂಡು ಇಂದು ಮುಂದೆ ಯತ್ನೆ ಮಾಡಿ ನೀನು ಆಗ್ಬೇಕೋ ಹೋಗ್ಬೇಕೋ ಅಂತ ಇರ್ಬೇಕಾಗಿತ್ತು. ಮದ್ವೆಗಿಂತ ಮುಂಚೆ ಬಸರಾಗ್ಬಿಟ್ಟು ಈಗನ್ನೇ ಮಾತಾಡಿ ನೀನು. ರುದ್ರಕ ನಾನು ಹೇಳ್ತೀನಿ ಬಿಡು, ನಾನು ನಿನ್ ತಲೆಗೆಡ್ಸ್ಕೊಬೇಡ ನೀನು. ನಡಿ ರುದ್ರಕ, ನೀನು ನಡಿ ನೀನು. ಸಾರು ನಿನ್ನ ಮಗಳನ್ನ ಹೆಚ್ಚಿಗೆ ಮಾತಾಡ್ಬೇಡನು. ಅಯ್ಯೋ ಆಯ್ತು ನಡಿ ರುದ್ರಕ ನಡಿ. ಹೋಗಲಿ ಇತ್ಲಲ್ಲಿ ಮಗಿನ ಕಕಸ್ಪಟ್ಟೆ ಐಕ್ಳು ಕಕಸ್ಪಟ್ಟೆ ಹೋಗೇಗು. ಹಾ ಹಾ ಇದೇನ್ ರುದ್ರಕ, ನಾನು ಹೋಗೇನ ಸಂಬಂಧಿಕರು ಅಂತೀಯೇ? ಮಗಿ ಐಕ್ಳು ಕಕಸ್ ಬಟ್ಟೆ ಹೋಗ್ಬಿಟ್ಟು ಸಮದೋದಿಯಾ? ಬಾಯಿ ಮುಚ್ಕೊಂಡು ಹೋಗ್ಯಾಗು. ಸರಿ ಕರ್ನಾಕ, ನೀನ್ ಹೆಂಗೆ ಹೇಳ್ತೀಯ ಹಂಗೆ. ಅಜ್ಜಿ ಪಾಪ ನೀವೇ ಕಜ್ಜಿ ಹೋಗಿತ್ತೀರಿ, ಹೋಗಿ ಬಿಡಿ ನೀವು. ಅಯ್ಯೋ ಹಂಗನ್ಬೇಡ ಸುಮ್ಮನಿರವ. ಯಾಕಂಗಂತೀಯೇ ಯಾಕಂಗಂತೀಯವ? ನಿನ್ ಮಕ್ಳು ಬಟ್ಟೆ ಒಗ್ಯಕ್ ನನ್ಗೇನ್ ಬೇಜಾರ? ಒಗಿತೀನಿ ಸುಮ್ಕಿರು. ಅವ ಅದಂಗಾರ ಅಲ್ಲಿ ನೀನೇಕವ ಅಮ್ಮನ ಎದ್ರಕಡೆ ನೀನು? ಅಯ್ಯೋ ನಿನ್ ಬಾಯಿ ಇಟ್ಟಾಕ ದೊಡ್ಡ ರೌಡಿ ಕಣ್ಣೆ. ಇಂತಿರಿಕ ಮಾತಾಡಿದ್ಕೆ ಯಾ ಯಾವ ಊರೊಳ ಅನ್ಕೊಬಿಟ್ಟಿ ಅವಳು? ನಮ್ಮೂರೊಳೆ ಕಣ್ಣೆ, ನಮ್ಮೂರು ಸ್ವಂತ ನಿಮ್ಮ ನಿಮ್ಮ ಅಪ್ಪನೂರು ನೋಡು ಅವಳು. ಆಚೆ ಬೀದಿಲಿ ಇವಳು ಇರೋದು ಗೊತ್ತಾ? ಅಯ್ಯ ತಲೆ ನೋಡ್ಕೊಂಡು ತಲೆ ಕಡಿತದೆ ಅನ್ಕ ಹೋದ್ಲಂತೆ ಪಕ್ಕದ ಮನೆ ಅವ್ರದಕ್ಕೆ. ತಲೆ ನೋಡಕ್ಕಿಲ್ಲ ಅಂತ ಅಂದ್ಬಿಟ್ಟು ಕತ್ ಕೂದ್ಬಿಟ್ಟು ಬರ್ನಿಲ್ವಾ? ತಲೆ ತರ್ಚಾಕ್ಬಿಟ್ಟು ಕತ್ ಕೂದ್ಬಿಟ್ಟು ಮನ್ಸುಟ್ ಬಂದಿದ್ಲು ಕಣೆ ಅಂತ ಹುಚ್ಚು ಮುಂಡೆ. ಅಜ್ಜಿ ನಂಗೆ ಇತ್ಕೆ ಕರಜ್ಜಿ ನಿಜವಾಗ್ಲುವೆ ನೀವು ಹೇಳಿದ್ ನಿಜನೇಯ. ಅವಳು ತಲ್ಕೆಟ್ ನಾಯೇ ಅವಳು. ಅಜ್ಜಿನಿಂದ ಅಮ್ಮ ನಿನ್ ಕಾಲ್ ಕಟ್ಕತ್ತೀನಿ, ಇಲ್ಲಿದ್ದೆ ಹಂಗಾರು ಮಾಡಿ ನನ್ ಕರ್ಕೊ ಹೊಂಟೋಗಜ್ಜಿ. ಮಕ್ಕಳಿಗೂ ನನಗೂ ಏನಾರು ಒಂದ್ ಕತೆ ಮಾಡ್ತಾಳೆ ಅಂತ ಹೆದರಿಕೆ ಆಯ್ತದೆ ಕಣಜ್ಜಿ. ಆಯ್ತು ಆಯ್ತು, ನಿನ್ ತಲೆಗೆಡ್ಸ್ಕೊಬೇಡ, ಏನಾರು ವ್ಯವಸ್ಥೆ ಮಾಡ್ತೀನಿ ನಾನು, ಸುಮ್ಕಿರು. ನಿನ್ ಗಂಡನ್ಗೂ ನಿಮ್ಮ ಅತ್ತೆಗೂ ಬುದ್ಧಿ ಎಲ್ಲಿ ಹೋಗಿದ್ದದು ನಿನ್ ಗೊತ್ತಾಗಕ್ಕಿಲ್ವ? ನಿಮ್ಮ ಅತ್ತೆಗೂ ನಿನ್ ಗಂಡಂಗೂ ಬುದ್ಧಿ? ಹಾ ಯಾರನ್ನ ಕರ್ಕೊಂಡ್ಬಂದು ಮನೆ ಇಸ್ಕೋಬೇಕು ಅಂತ? ಅದೇನು ಬ್ರಹ್ಮ ರಾಕ್ಷಸಿ ಜಾತಕದಲ್ಲಂತೆ ಕಣ ಹುಟ್ಟಿರೋದು ಇವಳು. ಅಯ್ಯೋ ಅದೇನ ಕಣೆ ಅವಳು ಸೊಸೆಗೆ ಅವಳಿ ಮಕ್ಳ ಕಣೇನೋ ಆಗಿದ್ವಂತೆ, ಸತ್ತೋದು ಅಂದ್ಲು ಅಷ್ಟೇಯ. ಅದೇನು ಮುಗಿನ ಮಕ್ಳವ ಸಾವನು ತೋರ್ನಿಲ್ಲ, ಏನೂ ಇಲ್ಲ ಗೊತ್ತಾ? ಅದೇನಾದ್ವೋ ಏನೋ ಅಂತಾನೆ ಎಲ್ಲವ ಸೋಚ್ಕ ಮಾಡ್ತಿದ್ರು, ತಿನ್ಕೊಂಡವಳೆ ತಿನ್ಕೊಂಡವಳೆ ಅಂತ. ಹಾ ಅಯ್ಯೋ ಏನಜ್ಜಿ ಹಿಂಗಂತ ಇದ್ದೀರಿ? ಓ ಜನ್ಮದಲ್ಲಿ ಬ್ರಹ್ಮ ರಾಕ್ಷಸಿ ಆಗಿದ್ಲಂತೆ ಕಣವ, ಅದಕ್ಕೆ ಹಿಂಗೆ ಆಡೋದಳು. ಜಾಸ್ತಿ ಮಾತಾಡಿದ್ರೆ ನಮ್ಮನೆ ತಿನ್ಕೊಬಿಡ್ತಾಳೆ ಬೇಕಾದ್ರೆ ಅಂತವಳು ಇವಳು. ಅಂತವಳು ಕರ್ಕ ಬಂದು ಮನೆಗೆ ಸೇರ್ಸ್ಕೊಂಡ್ರಲ್ಲಿ ಮತ್ತೆ ನಿನ್ ಗಂಡಗೂ ಬುದ್ಧಿ ಬೇಡವಾ? ಅವ ಇವೇನ್ಗೆ ಏನಾರು ಮಾಡ್ಬಿಟ್ರೆ, ಮಕ್ಳಿಗೆ ಏನಾರು ಮಾಡ್ಬಿಟ್ರೆ ಏನವ ಮಾಡೋದು? ಅದನ್ನೇ ಯತ್ನ ಆಯ್ತದೆ ಕಣೆ ಮಗ. ನೋಡು, ಇವಳನ್ನ ತಪ್ಪಿಸ್ಕೊಂಡು ಹೋಗೋದು ಅಷ್ಟು ಸುಲಭವಾದ ಮಾತಲ್ಲ. ಹೆಂಗಾರು ಮಾಡಿ ಪಿಳನ್ ಮಾಡಿ ತಪ್ಪಿಸ್ಕೊಂಡು ಹೋಗ್ಬೇಕು. ಅವಳನ್ನ ಹೇಳ್ದಂಗೆ ಕೇಳ್ಕೊಂಡು ಮಗ ನನ್ನ ಮಾತು ಕೇಳು, ಅವಳು ಹೇಳ್ದಂಗೆ ಕೇಳದ. ಆಮೇಲೆ ಒಂದು ಸಮಯ ನೋಡ್ಕೊಂಡು ಕರ್ಕೊಂಡು ಹೊಂಟೋಗದ ಬಿಡು ಎಲ್ಲಾರು ದೂರಕ್ಕೆ. ಅಜ್ಜಿ, ನನ್ನ ಎತ್ತು ತಾಯಿಗಿಲ್ದವ್ದ ಕರುಣೆ ನಿಮಗೆ ನನ್ನ ಮೇಲೆ ಇಷ್ಟೊಂದು ಕರುಣೆ. ನನ್ನ ತಾಯಿ ಅನ್ಸ್ಕೊಂಡಳು, ನನ್ನ ಸತ್ತ ಅಕ್ಕ ಅನ್ಸ್ಕೊಂಡಳು, ನಮ್ಮ ಅಕ್ಕನ ಗಂಡ ಅನ್ಸ್ಕೊಂಡು ನನ್ಗೆ ಬೋರ್ ಮಾಡಿದ್ರು ತಿರುಗಿ ನೋಡಿಲ್ಲ ಬೇವರ್ಸಿಗಳು. ಅಂಥದ್ರಲ್ಲಿ ನೀವು ಇಷ್ಟು ಪ್ರೀತಿ ತೋರ್ತಾ ಇದ್ದೀರಲ್ಲ ಅಜ್ಜಿ, ನಿಜವಾಗ್ಲೂ ಯಾವ ಜನ್ಮದಲ್ಲಿ ನನ್ನ ಸ್ವಂತ ಅಜ್ಜಿ ಆಗಿದ್ರೋ ಏನೋ, ಈ ಜನ್ಮದಲ್ಲಿ ನನ್ಗೆ ಇಷ್ಟು ಪ್ರೀತಿ ಕೊಡ್ತಾ ಇದ್ದೀರಿ. ನಿಜವಾಗ್ಲೂ ನಿಮ್ಮ ಪ್ರೀತಿ ನನ್ಗೆ ಮರೆಯೋಕೆ ಆಯ್ಕಿಲ್ಲ ಕಣಜ್ಜಿ. ನಿಜವಾಗ್ಲೂ ಈ ಜನ್ಮದಲ್ಲಿ ನಿಮ್ಮ ಋಣ ತೀರ್ಸಕ್ಕೆ ಆಯ್ಕಿಲ್ಲ ನಾನು. ಎಷ್ಟು ಒಳ್ಳೆ ಜನ ನೀವು, ನಿಜವಾಗ್ಲೂ ದೇವ್ರಂತೇವ್ರು ಕಣಜ್ಜಿ ನೀವು, ನಿಜವಾಗ್ಲೂ ದೇವ್ರಂತೇವ್ರು. ಅಯ್ಯೋ ವಾ, ಇಡೀ ಊರೇ ಕೊಂಡಾಡ್ತದೆ ಕಣ. ಹೆಚ್ಚು ಕಟ್ಟಿಗೆ ಹೇಳ್ಕೊತಾಳೆ ಅನ್ಕೊಂಡು ಏನೋ ಊರೇ ಕೊಂಡಾಡ್ತದೆ. ಎಷ್ಟು ದಾನ ಧರ್ಮವಾಗಿ ಧರ್ಮ ದೇವತೆ ಅನ್ಕೊಂಡು ಹೆಸರು ಕಟ್ಕೊಂಡಾರ ನಮ್ಮ ಊರಲ್ಲಿ ಕಣವರನ್ನ. ಧರ್ಮ ದೇವತೆ ಧರ್ಮ ದೇವತೆ ಅಂತಾರೆ. ಹಂಗೆ ನನಗೆ ಯಾರು ಕಷ್ಟದಲ್ಲಿರೋ ಕಂಡ್ರೆ ಜೀವ ಭಾಳ ಹುರುಕ್ತದೆ ಕಂತಾಯಿ. ನೀನೇನು ತಲೆಗೆಡ್ಸ್ಕೊಬೇಡ ನೀನು, ನಿನ್ನ ಜವಾಬ್ದಾರಿ ನಮ್ಮದು ಆಯ್ತಾ? ಅಜ್ಜಿ, ಆಂಟಿ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಮೊದಲು ನಾನು ಇಲ್ಲಿಂದ ಕರ್ಕೊಂಡು ಹೊಂಟೋಗಿ ನನ್ನ ಮಕ್ಕಳನ್ನ ನನ್ನ ಉಳಿಸ್ಕೊಡಿ. ಅವ್ವ ಅವ್ವ ಅವ್ವ, ಕರ್ಕ ಹೊಂಟೋಗದ ಕಣವ ಪಾಪ ಅವ್ವ. ನೋಡಿ ಮಗ, ಅದು ಅಷ್ಟು ಸುಲಭದ ಮಾತಲ್ಲ. ಅವಳ ತಪ್ಪಿಸ್ಕೊಂಡು ಹೋಗ್ಬೇಕು ಅಂದರೆ ಭಾಳ ತಲೆ ಓಡಿಸ್ಬೇಕು. ನಿನ್ಗೆ ಗೊತ್ತಾಗಕ್ಕಿಲ್ಲ ಯಾವ ಥರ ಬುದ್ಧಿ ಕಲ್ತಾಳೆ ಏನು ಅಂತ. ಹೆಂಗೆ ಅನ್ಕೊಬಿಟ್ಟಿದ್ಯಾ ನೀನು? ಹೆಂಗೆ ಅನ್ಕೊಬಿಟ್ಟಿದ್ಯಾ ಹೇಳು? ಅಷ್ಟು ಸುಲಭ ಅಲ್ಲ ನಾವು ತಪ್ಪಿಸ್ಕೊಂಡು ಹೋಗೋಕ್ಕೆ, ಭಾಳ ದೊಡ್ಡ ತಲೆ ಇರಬೇಕು. ಅವ್ವ, ನೀನು ಏನಾರು ಮಾಡು, ನೀನು ಏನಾರು ಮಟ್ಟು, ಇವಳು ಮಾತ್ರವ ಆ ಬ್ರಹ್ಮ ರಾಕ್ಷಸಿ ಕೈಯನ್ನು ತಪ್ಪಿಸ್ನೇಬೇಕು ಕಣವ, ಇಲ್ಲಾಂದ್ರೆ ನಾನು ಬದುಕಕ್ಕಿಲ್ಲ. ನಾನು ನಾನೇನಾರು ಮಾಡ್ಕೊಬಿಡ್ತೀನಿ. ಅಯ್ಯೋ ಆಂಟಿ, ಎಷ್ಟೊಂದು ಒಳ್ಳೆಯವರು ಆಂಟಿ ನೀವು, ಎಷ್ಟೊಂದು ಒಳ್ಳೆಯವರು. ಸ್ವಂತ ಮಗಳಿಗೆ ಏನಾದರೂ ಆಗಲಿ ಅಂತ ನಮ್ಮ ಅಮ್ಮ ಅವಳೆ, ಅಂಥದ್ರಲ್ಲಿ ನೀವು ನನಗೋಸ್ಕರ ಇಷ್ಟೊಂದು ಕಣ್ಣೀರು ಸುರಿಸ್ತಾ ಕುಂತಿದ್ದೀರಲ್ಲ ಆಂಟಿ. ನಿಜವಾಗ್ಲೂ ನೀವು ನಮ್ಮ ಅಮ್ಮ ಕಣಂಟಿ, ನಿಜವಾಗ್ಲೂ ದೇವರಾಣೆಗೂ ನೀವೇ ನಮ್ಮ ಅಮ್ಮ. ದೇವರಾಣೆಗೂ ಎಂಥ ಒಳ್ಳೆಯ ಅಮ್ಮ ಸಿಕ್ಕಿದ್ರಿ ನನಗೆ ನೀವು. ಆಂಟಿ, ಇದೊಂದ್ಸತಿ ಸಹಾಯ ಮಾಡಿ, ಈ ಜನ್ಮದಲ್ಲಿ ನಿಮ್ಮ ಋಣ ನಾನು ಮರೆಯಕ್ಕಿಲ್ಲ. ಅಯ್ಯೋ ಯಾಕವಂಗಂದಿಯೇ ಋಣದ ಮಾತು ಯಾಕಂದ? ನಿನಗೆ ಸಹಾಯ ಮಾಡಬೇಕಾಗಿರೋದು ನನ್ನ ಕರ್ತವ್ಯ ಕಣವ, ನನ್ನ ಕರ್ತವ್ಯ. ಹಂಗನ್ಬೇಡ ಕಣ್ ಮಗಳೇ ನೀನು. ನೀನು ಚೆಂದಾಗಿ ನಗ್ನಗಿತೆ ಇದ್ಬಿಟ್ರೆ ನನಗೆ ಅಷ್ಟೇ ಸಾಕು.
ಏ ಯಾವಳ ಚಾಮಿ ಬಮ್ಮಿ ಕಾಕಸ್ಪಟ್ಟೆ ಹೋಗಿ ಹೋಗವ. ಅದ್ ಬೇರೆ ಗಾಚಾರ, ನಿನ್ನೆ ಏನಾರು ಮಾಡ್ಗಿಟ್ಬಿಟ್ಟಳು. ಸರಿ ಸರಿ ಕಣ್ಣೆ ಮಗ. ಆಂಟಿ ಆಂಟಿ, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಒಂದು ಮಾತು ಹೇಳ. ಏನವ್ವ, ಏನ್ ಹೇಳು ಮಗಳೇ, ಏನ್ ಹೇಳು? ಆಂಟಿ, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಿಮ್ನ ಒಂದೇ ಒಂದ್ಸಲ ಅಮ್ಮ ಅಂತ ಕೂಗ್ಲಾ? Please aunty, please. ಅಯ್ಯೋ ಮಗಳೇ, ಕೂಗವ್ವ ಕೂಗು ಅಮ್ಮನು. ಅಮ್ಮ ಮಗಳೇ, ಅಮ್ಮ ಮಗಳೇ, ಅಯ್ಯೋ ಮಗಳೇ ನೀನು, ಮುದ್ದು ಮಗಳೇ ನೀನು. ಅಯ್ಯೋ ನಿಜವಾಗ್ಲೂ ಯಾವ್ದೋ ಜನ್ಮದಲ್ಲಿ ನಮ್ಮ ಅಮ್ಮ ಆಗಿದ್ರಿ ಅನಿಸ್ತದೆ, ಅದಕ್ಕೆ ಈ ಜನ್ಮದಲ್ಲಿ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ನಿಮ್ಮ ಪ್ರೀತಿನ ಯಾವುದೇ ಕಾರಣಕ್ಕೂ ನಾನು ಮರೆಯಕ್ಕಿಲ್ಲ ಆಂಟಿ. ನಿಮ್ಮ ಋಣ ನಾನು ತೀರ್ಸಕ್ಕಾಗಕ್ಕಿಲ್ಲ. ನಿಜವಾಗ್ಲೂ ದೇವ್ರಂತರು ನೀವು, ದೇವ್ರಂತರು. ಕಷ್ಟದಲ್ಲಿರೋ ನನಗೆ ದೇವ್ರ ರೂಪವಾಗಿ ನೀವು ಬಂದ್ರಿ. ನಿಮ್ಮ ಋಣವ ಯಾವತ್ತಿಗೂ ನಾನು ತೀರ್ಸಕ್ಕಾಗಿಲ್ಲ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಯಾಕವ ಹಂಗಂದಿಯೇ? ನಿಜವಾಗ್ಲೂ ನೀನು ನನಗೆ ಮಗಳು ಪ್ರೀತಿ ಕೊಡ್ತಾ ಇದೀಯೆ, ಅದಕ್ಕೆ ಬೆಲೆ ಕಟ್ಟಕ್ಕಾಗದ ಮಗಳೇ. ಅಮ್ಮ, ಇಲ್ಲಿಂದ ನಾನು ಕರ್ಕೊಂಡು ಹೊಂಟೋಗಿ ಪ್ಲೀಸ್ ಅಮ್ಮ. ಆಯ್ತು, ಸುಮ್ಮನಿರವ. ಸರಿ ಟೈಮ್ ನೋಡ್ಕೊಂಡು ಎಲ್ಲರೂ ದೂರ ಕೊಂಟೋಗ್ಬಿಡೋದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.